ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಧಾರಾವಾಹಿ ಬಗ್ಗೆ ಹೇಳ್ಬೇಕಂದ್ರೆ, ಏನೇ ಹೇಳೋದಾದ್ರೂ ಒಂಥರ ಮನಸ್ಸಲ್ಲಿ ಒಂದು ಪ್ರೌಡ್ ಫೀಲಿಂಗ್ ಬರ್ತಾ ಇದೆ. ಯಾಕಂದರೆ ಇವಾಗ ನೀವೇ ನೋಡ್ತಾ ಇದ್ದೀರಾ, ಎಷ್ಟು ಸೀರಿಯಲ್ಗೆ ನೀವು ಪ್ರೆಸ್ ಮೀಟಿಗೆ ಹೋಗಿದ್ದೀರಾ ನನಗೆ ಗೊತ್ತಿಲ್ಲ. I think this will be the first. ಅಂದರೆ ನಾವು ಅದು ಪ್ರತಿಯೊಂದು ವಿಷಯದಲ್ಲೂ ಅಷ್ಟು ಯುನೀಕಾಗಿ ಮಾಡಬೇಕು ಅಂತ ಇಡೀ ಟೀಮ್ ಶ್ರಮಪಟ್ಟು ಮಾಡ್ತಾ ಇದ್ದೀವಿ. ನನ್ನ ಪಾತ್ರದ ಬಗ್ಗೆ ನಾನು ಹೇಳೋದಾದರೆ, ಆಲ್ರೆಡಿ ಎಲ್ಲ ಸರ್, ಮ್ಯಾಮ್ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ಬಟ್ ಸ್ಟಿಲ್ ನಾನು ಅದೇ ಪಾತ್ರ ಪ್ಲೇ ಮಾಡ್ತಿರೋದ್ರಿಂದ, ರಚ್ಚು ಅನ್ನೋ ಒಂದು ಮುದ್ದಾದ ಹುಡುಗಿ, ಆ ಥರ ರಿಯಲ್ ಲೈಫಲ್ಲಿ ಒಬ್ರು ಇರ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ಅಷ್ಟು ಒಂದು ಒಳ್ಳೆ ಮನಸ್ಸಿರುವಂಥ ಹುಡುಗಿ. ಅವಳಿಗೆ ಸಿಂಪಲ್ ಲಿವಿಂಗ್, ನಾರ್ಮಲ್ ಆಗಿ ಬದುಕಬೇಕು. ಈ ಥರ ಹೈಫೈ ಜೀವನ, ಈ ಆಟೋಗ್ರಾಫ್, ಸೆಲ್ಫಿ, ಸ್ಟ್ಯಾಂಡರ್ಡ್ಸ್ ಎಲ್ಲದೂ ಬಿಟ್ಟು ಸಿಂಪಲ್ ಆಗಿ ರೋಡಲ್ಲಿ ನಡ್ಕೊಂಡು ಹೋಗಿ ಒಂದು ಗೋಲ್ಗಪ್ಪ ತಿನ್ನಬೇಕು, ಮನೆಯವರೆಲ್ಲರ ಜೊತೆ ಸೇರ್ಕೊಂಡು ಊಟ ಮಾಡಬೇಕು, ಮನೇಲಿ ಯಾವುದೋ ಏನೋ ಏನೋ ಕಳೆದು ಹೋದ್ರೆ ಅದನ್ನ ಅವಳೇ ಹುಡ್ಕೊಡ್ಬೇಕು, ರಂಗೋಲಿ ಹಾಕಬೇಕು, ಟ್ರೆಡಿಷ್ನಲ್ ಆಗಿರಬೇಕು, ಈ ಥರ ಒಂದು ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡಬೇಕು ಅಂತ ಕನ್ಸು ಕಾಣ್ತಾ ಇರ್ತಾಳೆ. ಬೇರೆ ಎಲ್ಲ ಜಗತ್ತಲ್ಲಿ ಎಲ್ಲ ನಾರ್ಮಲ್ ಆಗಿ ಎಲ್ಲ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಬಟ್ ಇವಳು ನಾನು ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು ಅಂತ ಡ್ರೀಮ್ ಮಾಡ್ತಾ ಇರ್ತಾಳೆ. ಇವಳು ತುಂಬ ಹೈ ಸ್ಟ್ಯಾಂಡರ್ಡ್ಸಲ್ಲಿ ಬದುಕ್ತಾ ಇರ್ತಾಳೆ. ಅವ್ರ ಅಮ್ಮನ ಮಾತೇ ವೇದವಾಕ್ಯ. ಅವ್ರ ಅಮ್ಮ ಅಂದರೆ ಅವಳಿಗೆ ದೇವರು, ದೇವ್ರಿನ ದೇವ್ರು ಅಂತ ಟ್ರೀಟ್ ಮಾಡ್ತಾಳೋ ಗೊತ್ತಿಲ್ಲ, ಬಟ್ ಅವ್ರ ಅಮ್ಮನ ಮಾತ್ರ ದೇವರು ಅಂತ ಟ್ರೀಟ್ ಮಾಡ್ತಾಳೆ. ಅಮ್ಮ ಹೇಳಿದ್ದನ್ನ ಮೀರಲ್ಲ. ಅಮ್ಮನ ಮಾತೇ ವೇದವಾಕ್ಯ. ಮೇಲಿಂದ ಕೆಳಗೆ ಹಾರು ಅಂದ್ರು ಕಣ್ಮುಚ್ಕೊಂಡು ಅಮ್ಮ ಅಂತ ಹಾರ್ಬಿಡ್ತಾಳೆ. ಆ ಥರ ಒಂದು ಹುಡುಗಿ. ಮತ್ತೆ ಅವಳನ್ನ ಜನ ತುಂಬ ಪ್ರೀತಿಸ್ತಾ ಇರ್ತಾರೆ. ಬಟ್ ಅವಳ ಪರ್ಸ್ನಲ್ ಲೈಫ್, ಅವಳ ಆಸೆಗಳಿಗೆ ಯಾರು, ಅವಳ ಆಸೆಗಳನ್ನ ಯಾರು ಕೇಳ್ತಾ ಇದ್ದಾರೆ ಅಥವಾ ಅದೆಲ್ಲ ನೆರವೇರ್ತಿದ್ಯಾ? ಬಟ್ ಅವಳು ಅವ್ರ ಅಮ್ಮನ್ನ, ಅವರಮ್ಮ ಅವಳ ಮಗಳು ಲೈಫ್ ಹೆಂಗಿರ್ಬೇಕು ಅಂತ ಅನ್ಕೋತಿದ್ದಾರೆ. ಆ ಥರ ಬದುಕೋದಕ್ಕೋಸ್ಕರ ಅವಳ ಆಸೆಗಳನ್ನ ಅವಳು ಸ್ಯಾಕ್ರಿಫೈಸ್ ಮಾಡ್ತಿದ್ದಾಳ? ಈ ಥರ ತುಂಬ ಸಿಚುಯೇಷನ್ಗಳು ಈ ಸಿನಿಮಾ ಅಂತಲೇ ಬರ್ತಿದೆ. ಯಾಕಂದರೆ ಸಿನಿಮಾ ಥರನೇ ಶೂಟ್ ಮಾಡ್ತಿದ್ದೀವಿ. ಈ ಸೀರಿಯಲಲ್ಲಿ ಬರುತ್ತೆ. ಆ್ಯಂಡ್ ತುಂಬ ಖುಷಿ ಏನಕ್ಕೆ ಅಂದರೆ, ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್, ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಟೀಮ್, ಒಳ್ಳೆ ಡೈರೆಕ್ಟರ್, ಒಳ್ಳೆ ಕೋ ಸ್ಟಾರ್ಸ್, ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು ಅನ್ನೋ ಥರ ಒಂದು ಫೀಲಿಂಗ್. ಒಂದು ಕಮ್ಬ್ಯಾಕ್ ಮಾಡಿದ್ರೆ ಈ ಥರ ಕಮ್ಬ್ಯಾಕ್ ಮಾಡಬೇಕು ಅಂತ ಅನಿಸುತ್ತು. ಅದು ಆ ಥರ ಮಾಡ್ತಾ ಇದ್ದೀನಿ ಅಂತ ಭಾರಿ ಪ್ರೌಡಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವು ಎಪಿಸೋಡ್ಸ್ ಎಲ್ಲ ನೋಡ್ರೆ nothing less than a cinema. ನೀವು ಒಂದು ಸಿನಿಮಾನೇ ನೋಡ್ತಾ ಇದ್ದೀನಲ್ಲಪ್ಪ, ಇದು ಯಾರು ಸೀರಿಯಲ್ ಅಂತ ಹೇಳ್ತಾರೆ ಅನ್ನೋ ಥರ ಇರುತ್ತೆ. ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಿದ್ದೀವಿ ಕಷ್ಟಪಟ್ಟು. ಆ್ಯಂಡ್ I'm sure ನೋಡಿದವ್ರಿಗೆಲ್ಲ next episode ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ.
ನೀವೀಗ ಸಿನಿಮಾ ಮತ್ತು ಸೀರಿಯಲ್ಲು ಎರಡೂ ಕಡೆನೂ ಕಾಲಿಟ್ಟಿದ್ದೀರ.
ಹೌದು, ಅಂದ್ರೆ ಇವಾಗ ಒಂಥರ ಹಂಗೆ ಸೀರಿಯಲ್ ಅಂತಾನೆ ಅನಿಸ್ತಲ್ಲ, ಸಿನಿಮಾ ಮತ್ತು ಸಿನಿಮಾದಲ್ಲೇ ಕಾಲಿಟ್ಟಿದ್ದೀನಿ ಅನ್ನೋ ಥರನೇ ಫೀಲಿಂಗ್. ಬಟ್ ಹೌದು ಸರ್, ಸಿನಿಮಾ ಆ್ಯಂಡ್ ಸೀರಿಯಲ್ ಎರಡರಲ್ಲೂ ಕಾಲಿಟ್ಟಿದ್ದೀನಿ.
ಒಬ್ಬ ನಟಿಯಾಗಿ ನಿಮಗೆ ಈ ಪಾತ್ರ ಮಾಡೋದಕ್ಕೆ ಎಷ್ಟು ಖುಷಿ ಇದೆ?
ನನಗೆ ತುಂಬ ಖುಷಿ ಇದೆ. ಯಾಕಂದರೆ ಅವಳು ಇಲ್ಲಿರೋ ತುಂಬ ಜನ ನಟಿಯರನ್ನ ರೆಪ್ರೆಸೆಂಟ್ ಮಾಡ್ತಾಳೆ.
ನೋಡೋರು ಜಗತ್ತು ಅನ್ಕೊಂಡ್ಬಿಡ್ತಾರೆ ಹೀರೋಯಿನ್ ಅಂದರೆ ಓ ಅವ್ರ ಲೈಫ್ ಆರಾಮ್, ಓ ಕೂಲ್ ಆಗಿರ್ತಾರೆ, ಓ ಬಿಂದಾಸ್ ಹಂಗೆ ಹಿಂಗೆ ಅಂತ. ಬಟ್ ಎಷ್ಟೊಂದು ಸತಿ ಅದು ಅದೇ ಥರ ಇರಲ್ಲ. ಬಟ್ ರಚನಾ ಪ್ರೌಡ್ಲಿ ಎಲ್ಲ ಹೀರೋಯಿನ್ನ ರೆಪ್ರೆಸೆಂಟ್ ಮಾಡ್ತಾಳೆ, ಖುಷಿಯಿಂದ ರೆಪ್ರೆಸೆಂಟ್ ಮಾಡ್ತಾಳೆ.
ಎಲ್ರಿಗೂ ನಮಸ್ತೆ. ಶಿವರಾಮನಾಗಿ ಸ್ವಲ್ಪ ಮಾಸಲ್ಲಿ ನೋಡಿದ್ರಿ. ಒಂದು ಎಲ್ಲ ಅಂದರೆ ಎಲ್ಲ ಎಮೋಷನ್ಸ್ ಅವನಲ್ಲಿತ್ತು, ಬಟ್ ಜಾಸ್ತಿ ಮಾಸ್ ಎಲಿಮೆಂಟ್ ಇತ್ತು. ಆ ಮಾಸ್ ಈ ಜೀವನಲ್ಲಿರಲ್ಲ. ತುಂಬ ಸಿಂಪಲ್ ಗೈ, ಅಂದ್ರೆ ಒಂದು ಮಗುವಿನ ತಂದೆ ಇರ್ತಾನೆ. ಸೊ ಅಲ್ಲಿ ನಿಮಗೆ ಜಾಸ್ತಿ ಮಾಸ್ ಸಿಗಲ್ಲ. ಒಂದು ಒಳ್ಳೆ ಫುಡ್ ಟ್ರಕ್ ಇಟ್ಕೊಂಡಿರ್ತಾನೆ. ತುಂಬ ಶುಚಿ ಇವನು. ಎಲ್ರಿಗೂ ಒಳ್ಳೆ ಊಟ ಬಡಿಸ್ಬೇಕು ಅನ್ನೋದೊಂದು ಇಂಟೆನ್ಷನ್ ಇರುತ್ತೆ. ಆ್ಯಂಡ್ ದುಡ್ಡಿನ ಹಿಂದೆ ಹೋಗೋ ಮನುಷ್ಯ ಅಲ್ಲ. ಕಮ್ಮಿ ರೇಟಿಗೂ ಪರವಾಗಿಲ್ಲ, ಒಳ್ಳೆ ಊಟ ಕೊಡ್ತಾ ಇರ್ತಾನೆ. ಇವನ ಜೀವನದ ಮೇನ್ ಧ್ಯೇಯ ಏನಂತಂದ್ರೆ ಈ ಮಗುಗೆ ಏನ್ ಬೇಕು ಅದನ್ನ ನೋಡ್ಕೊಳ್ಳೋದು. ಸೊ ಹಾಗಾಗಿ ಈ ಕ್ಯಾರೆಕ್ಟರ್ ಬಂದು ತುಂಬಾ ಸಿಂಪಲ್ ಅಂಡ್ ಖುಷಿ ಖುಷಿಯಾಗಿರುವಂಥ ಒಂದು ಕ್ಯಾರೆಕ್ಟರ್. ಶಿವರಾಮ ಮತ್ತೆ ಜೀವ ತುಂಬಾ ಡಿಫ್ರೆನ್ಸ್ ಇದೆ. ಅದನ್ನ ನೀವೆಲ್ಲರೂ ಎಪಿಸೋಡ್ ನೋಡಿದಾಗ ಬಹುಶಃ ನಿಮ್ಗೆಲ್ಲರೂ ಅರ್ಥ ಆಗುತ್ತೆ, ತುಂಬಾ ಖುಷಿ ಪಡ್ತೀರಾ.
ಇಲ್ಲಿವರೆಗೂ ಎಷ್ಟು ಫುಡ್ ಕಲ್ತಿದ್ದೀರಾ ನೀವು?
ಕಂಪ್ಲೀಟ್ ಆಗಿ ಒಂದು ಬರಲ್ಲ ಸರ್ ಆಕ್ಚುಲಿ.
ಯಾಕಂದರೆ ಫುಡ್ ಕ್ಯಾಂಟೀನ್ ನಡೆಸ್ತೀರಾ, ಎಷ್ಟು ಫುಡ್ ಕಲ್ತಿದ್ದೀರಾ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್.
ಹೌದು ಸರ್, ಕಾಫಿ ಒಂದು ಚೆನ್ನಾಗಿ ಮಾಡ್ತೀನಿ.
ಹ್ಞೂ.
ಅದು ಬಿಟ್ಟು ಆಹಾರ ಪದಾರ್ಥಗಳು ಅಷ್ಟೊಂದು ಯಾವುದು ಬರಲ್ಲ.
ಓಕೆ.
ಸೊ ಕಟ್ ಶಾರ್ಟ್ ಇರುತ್ತಲ್ಲ ಸರ್, ಎಲ್ಲ ಕಟ್ ಮಾಡಿಟ್ಟಿರ್ತಾರೆ, ಅದು ಸುಮ್ಮನೆ ಆಗ್ಬಿಡುತ್ತೆ ಸರ್ ಅಲ್ಲಿ.
ಬ್ಯಾಲೆನ್ಸ್. ಇದಕ್ಕೇನ ಈ ಪಾತ್ರ ಒಪ್ಪೋದಕ್ಕೆ ಕಾರಣ ಏನು?
ಫಸ್ಟ್ ಕಾರಣ colorskannada. JD sir phone ಮಾಡಿ ಮತ್ತೆ ಈ ಥರ ಮಾಡೋಣ ಅಂತ ಹೇಳಿದ್ರು. ಆ್ಯಂಡ್ ಇನ್ನೊಂದು ಕಾರಣ ಮೇಡಮ್, ಅಂದರೆ ಜಯಮಾತಾ ಕಂಬೈನ್ಸ್. ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡಬೇಕು ಅಂತ ಎಲ್ಲರಿಗೂ ಕೂಡ ಆಸೆ ಇರುತ್ತೆ. ಆ್ಯಂಡ್ ನಾವೆಲ್ಲಿ ಕೆಲಸ ಮಾಡಿರ್ತೀವಿ, ಯಾವ ಚಾನಲ್ ಕೆಲಸ ಮಾಡಿರ್ತೀವಿ, ಅವರೇ ಮತ್ತೆ ಕರೆದು ಕೆಲಸ ಕೊಡೋದು ತುಂಬ ಅಪರೂಪ ನನ್ನ ಪ್ರಕಾರ. ಮತ್ತೆ ರೀಲಾಂಚ್ ಮಾಡೋದು ಅಪರೂಪ. ಸೊ ಆ ಥರ ಅವಕಾಶ ಸಿಕ್ಕಾಗ ಯಾಕಿಲ್ಲ ಅಂತ ಹೇಳಿ ಅಂತ ಅನಿಸ್ತು. ಆಮೇಲೆ ಕಥಾ ಅಂದ್ರೆ ಕೇಳಿದಾಗ ತುಂಬ ಥ್ರಿಲ್ ಆಯಿತು. ಮುಂಚೆ ಮಾಡಿದ ಕತೆಗಿಂತೂ ಇದು ತುಂಬ ವಿಭಿನ್ನವಾಗಿದೆ. ಅಂದರೆ ವಿಭಿನ್ನ ಎಲ್ಲರೂ ಹೇಳ್ತೀವಿ, ಇದು ನಿಜವಾಗ್ಲೂ ವಿಭಿನ್ನವಾಗಿದೆ. ಎಲ್ಲರೂ ಹೇಳಿದ್ರು ಸಿನಿಮಾ ಥರ ಇದೆ ಅಂತ. ಸೊ ಆ ಫೀಲ್ ಇದೆ ಸರ್, ಖಂಡಿತವಾಗ್ಲೂ ಆ ಫೀಲ್ ಇದೆ ಇದರಲ್ಲಿ. ಆ್ಯಕ್ಚುಲಿ ತುಂಬ ಖರ್ಚಾಗಿದೆ. ಮೇಡಮ್ಗೆ ಲೆಕ್ಕ ಗೊತ್ತು, ಬಟ್ ನಾನು ನೋಡಿದ್ದೀನಿ. ಖಂಡಿತ ಸಿನಿಮಾ ಮಾಡ್ಬೋದಾಗಿತ್ತು. ನಾನೇ ಎಷ್ಟೋ ಸಲ ಶೂಟ್ ಬಂದಾಗ ಜಿಮ್ ಇರ್ತಾ ಇತ್ತು. ನಾನು ಸಿನಿಮಾಗೆ ಬಂದ, ನಮ್ಮ ಸೀರಿಯಲ್ ಬಂದ ಅಂತ ಒಂದು ಸ್ವಲ್ಪ ಅದು ಆಗಿತ್ತು. ಅದು ನಾನು ಹೇಳ್ದಂಗೆ ನಾನು ನೋಡಿ ನನಗೆ ಗೊತ್ತಾಗಿದೆ ಎಷ್ಟಾಗಿದೆ ಅಂತ. ಲೆಕ್ಕ ಇಲ್ಲಿ ಇರುತ್ತೆ. <laughs> Yes sir, thank you.
Thank you, Ritwik. Thank you, Ritwik.